ಎಲ್ಲ ವಿಡಿಯೋ ಮಾಡೋರು ಅವರು.
ಯಾರು ನೀನ್ ಎರಡು ಲಕ್ಷ ಕೊಡು ಅಂತ, ನೀನ್ ಎರಡು ಲಕ್ಷ ದನ ತಾಣ ಇದೇ ಇಲ್ಲ ಬಿಡು ನಿನಗೆ.
ಯಾವ
ನಲ್ವತ್ತು ಸಾವಿರ ಐವತ್ತು ಸಾವಿರ ಒಂದೊಂದು ಲಕ್ಷ ಕೊಟ್ಟು ಕರನ ಒಂದ್ ತಗ ಬಿಟ್ಟು ಇಷ್ಟಪ್ಪ ಇಷ್ಟಪ್ಪ ಎತ್ತು ಮಾಡಿ ನಿಮಗೆ ಒಂದು ಲಕ್ಷದ ಐದು ಸಾವಿರ ಎತ್ತು ಕೊಡ್ತಾರ.
ಬೆಳೆ ಕಳೀತೀರ ನೀವು ಅಷ್ಟೇ ದನಿಗೆ.
ಯಾವ ಅಣ್ಣ ನೀವು?
ನಮ್ಮದು ಬಳ್ಳಾರಿ.
ಬಳ್ಳಾರಿಯವರಾ? ಬಳ್ಳಾರಿಯಿಂದ ಬಂದಿದ್ದೀರಿ ಗುಟ್ಟೆ ಜಾತ್ರೆಗೆ. ಹಾಂ ಹಾಂ ಹಾಂ. ಎಷ್ಟು ಎತ್ತುಗಳು ಬೇಕು ನಿಮಗೆ?
ನಮ್ಗೆ ಎರಡು ಜೊತೆ ಬೇಕು.
ಎರಡು ಜೊತೆ ಬೇಕು. ಯಾವ ಥರ ಎಷ್ಟೆಲ್ಲ ಬೇಕು?
ಕಡೆಯಲ್ಲು ಆರಲ್ಲು.
ಹಾಂ ಹಾಂ ಹಾಂ. ಚೆನ್ನಾಗಿ ಸೇರಿದೆ ನೋಡಿ, ಒಳ್ಳೆ ಜಾತ್ರೆಗಳು ಒಳ್ಳೆ ರೇಟಿಗೆ ಸಿಗ್ತವೆ. ಹಾಂ, ನೋಡ್ತಾ ಇದ್ದೀರಾ.
ಅವ್ರು ಭಾಳ ಬೆಲೆ ಕೇಳ್ತಾ ಇಲ್ವಲ್ಲ ಸಾ, ಭಾಳ ಬೆಲೆ ಕೇಳ್ತಾ ಇಲ್ವಲ್ಲ ಸಾ.
ಹಾಂ, ಎಷ್ಟು ಬೇಕು ನಿಮಗೆ?
ಸ್ವಾಮೀಜಿ, ಎರಡು ಲಕ್ಷ ರೂಪಾಯಿ ಎತ್ನ ಒಂದ್ ಲಕ್ಷ ಕೇಳ್ತಾರೆ, ಎಂಬತ್ತು ಸಾವಿರ ಕೇಳಿದ್ರೆ ಎಲ್ಲಿ ಯಾರ ಮನೆ ಹಾಳು ಮಾಡ್ಕೊಳ ಸ್ವಾಮಿ ನಾವು?
ಹಾಂ, ಅಲ್ಲ, ಹಂಗೆಲ್ಲ ಕೊಡೋಕ್ಕಾಗಲ್ಲ, ಅವ್ರು ಕೇಳ್ತಾರೆ. ನೀವು
ಅಂತವ್ನ್ ಕೇಳ್ಬೇಕು. ಎರಡ್ ಲಕ್ಷ ರೂಪಾಯಿ ಬತ್ತು ಎತ್ ಬಂದು ಎಂಬತ್ತು ಸಾವಿರ ಕೇಳಿ ಲಕ್ಷ ಕೇಳ್ಬಿಟ್ರು ಕೊಡಕ್ಕಿಲ್ಲ.
ಅಣ್ಣ, ನಮ್ಮ ಹಳ್ಳಿಲಿ ಹುಟ್ಟು ಮನೆ ನಲವತ್ತು ಸಾವಿರ ಐವತ್ತು ಸಾವಿರ ಲಕ್ಷ ಒಂದೊಂದು ಕರ.
ಏನ್ ಸ್ವಾಮಿ?
ಹಾ,
ಯಾವ ಊರಿನವಣ?
ಇಲ್ಲೇ
ಅಗ್ರಹಾರ ಪಕ್ಕನೇ. ಏನು ರೇಟು?
ರೇಟು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಹಾಂ ಹಾಂ. ಹಲ್ಲು ಎರಡಲ್ಲಿದ್ದಾವಾ? ಓಕೆ.
ಏ ನಾಲ್ಕಲ್ಲಾಗಿರ್ಬೇಕಿದು.
ನಿಮ್ಮ ಅಣ್ಣ ಇವು? ಅವ್ರು ಬೇರೆವಾ? ನಿಮ್ಮ ಅಣ್ಣ ಇವು? ಯಾವೂರು? ದೊಡ್ಡಬಳ್ಳಾಪುರ. ಹಾಂ ಹಾಂ. ಏನು ಹೇಳ್ತೀರಿ ರೇಟ್ ಇವು? ಎಂಬತ್ತು. ಚೆನ್ನಾಗಿದ್ದಾವೆ, ಎಂಬತ್ತು ಸಾವಿರ ಕೊಡ್ಬೋದು. ಎಲ್ಲೆಲ್ಲಿಂದ ಬಂದಿದ್ರು? ಎಲ್ಲೆಲ್ಲಿಂದ ಬಂದಿದ್ರು ಗಿರಾಕಿಗಳು?
ಎಲ್ಲ ನಮ್ಮ ಸುತ್ತೋರು ದೊಡ್ಡಬಳ್ಳಾಪುರ ಈ ಸೈಡ್ ತವರೇ ಬಂದಿದ್ದಿದ್ದು.
ಹಾಂ, ಈ ಸೈಡ್ನಲ್ಲಿ ಇನ್ನೂ ಹಾವೇರಿ ಕಡೆ, ಬಳ್ಳಾರಿ ಕಡೆ ಕಡಿಮೆ.
ಅವ್ರಿಗೆ ಗೊತ್ತೇ ಇಲ್ಲ ಅನ್ಸ್ತದೆ.
ಕೆಲವರು ಬಂದಿದ್ದಾರೆ, ಬಟ್ ಇನ್ನೂ ಪಬ್ಲಿಸಿಟಿ ಕಮ್ಮಿ ಈ ಜಾತ್ರೆಗೆ. ಇನ್ನೂ ಪಬ್ಲಿಸಿಟಿ.
ಜಾತ್ರೆಗೂ ಪಬ್ಲಿಕ್ ಕಡಿಮೆ.
ಹಾಂ, ಆಯಿತು. ನಿಮ್ದಾಯ್ತಾ? ಎಲ್ಲಿದ್ದೀನಿ?
ಅಲ್ಲೇ ಬೋರಿ ಅದನ್ನ ಕರ ಮಾಡಿ ಹೋಗಿ ನಿಂತಿರೋ.
ಅಲ್ಲೇ ಇದ್ದಾವಲ್ಲ. ಹಾಂ, ಬಂದೆ ಬಂದೆ.
ಒಂಟಿನಾ? ಹ್ಞೂ, ಚೆನ್ನಾಗಿದೆ. ನಿಮ್ಮ ಹೆಸರು ಹೇಳಣ್ಣ?
ಸರ್ ನಮ್ಮ ಹೆಸರು ಹೇಮಂತ್ ಅಂತ.
ಹೇಮಂತ್ ಅವ್ರು. ಎಲ್ಲ ಜಾತ್ರೆಗೂ ಬರ್ತಾ ಇರ್ತೀರಾ?
ಹ್ಞೂ ಸರ್, ಬರ್ತೀವಿ ಸರ್.
ಹಾಂ, ಕರು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಹ್ಞೂ ಸರ್.
ಎಷ್ಟು ತಿಂಗಳೀಗ?
ಸರ್ ಇವಾಗ ಒಂದು ಎಂಟೂವರೆ ತಿಂಗಳು ಸರ್ ಸರ್ ಇದಕ್ಕೆ.
ಎಂಟೂವರೆ ತಿಂಗಳು.
ಹ್ಞೂ ಸರ್.
ಏನು ಹೇಳ್ತೀರಾ ವ್ಯಾಪಾರ?
ಸರ್ ಐವತ್ತೆರಡು ಹೇಳ್ತಾ ಇದ್ದೀನಿ.
ಐವತ್ತೆರಡು.
ಹ್ಞೂ ಸರ್.
ಹಾಂ ಹಾಂ ಹಾಂ. ಈ ಜೋಡಿ ಹಾಕಲಿಲ್ಲ ಇನ್ನೂ?
ಇನ್ನೂ ಹಾಕಿಲ್ಲ ಸರ್.
ಹಾಂ ಹಾಂ. ಹೇಗೆ ಪರವಾಗಿಲ್ಲ ವ್ಯಾಪಾರ ನಡೀತದೆ ಗುಟ್ಟೆ ಜಾತ್ರೆ?
ಹ್ಞೂ ಸರ್, ಪರವಾಗಿಲ್ಲ. ನಾವೊಂದು ನಾಲ್ಕೇರು ಕೊಟ್ಟು ಊಟ ಮಾಡ್ಕೊಟ್ಟು ಮಾಡಿದ್ದೀನಿ.
ಹೌದಾ?
ಒಂದು ಮೂರು ಒಂಟಿ ಇದೆ ಅಷ್ಟೇ.
ಹಾಂ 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 ಹಾಂ.
ಇವು ಕೂಟಕ್ಕೆ ಹೊಂಚ್ತಾ ಇದೀವಿ, ಅವು ಸಿಕ್ಕಿಲ್ಲ.
ಹೌದಾ?
ಹ್ಞೂ ಸರ್.
ಸೊ ಇನ್ನೂ ಮೂರ್ನಾಲ್ಕು ದಿನ ಇರುತ್ತಲ್ಲ ಜಾತ್ರೆ?
ಇಲ್ಲ ಸರ್, ನಾಳೆ ಸಂಜೆ ತಗೊಂಡಿರುತ್ತೆ ಅಷ್ಟೇ.
ಶನಿವಾರದವರೆಗೂ?
ನಾಳೆ ಸಂಜೆ.
ನಾಳೆ ಸಂಜೆ.
ಹ್ಞೂ ಸರ್.
ಹೌದಾ?
ಹ್ಞೂ sir.
ಹಾಂ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
Eight four three one seven six three double four three.
ಹಾಂ. ನಿಮ್ಮ ಅಣ್ಣ ಇವು ಯಾವೂರು? ಕಿತ್ನಳ್ಳಿ ಅಂತನಾ? ನೆಲಮಂಗಲದ ಕಿತ್ನಳ್ಳಿ. ಏನು ಹೇಳ್ತೀರಿ ವ್ಯಾಪಾರ? ಎಂಬತ್ತೈದು. ಹಾಂ ಹಾಂ. ಇನ್ನೂ ಒಂದು ಲಕ್ಷಕ್ಕೆ ಒಂದು ಆರು ತಿಂಗಳು ಬೇಕಾ?
ಎರಡು ಎರಡಲ್ಲ.
ಆಗಿದಾವಾ? ಹಾಂ. ಇಲ್ಲಿ ಗುಟ್ಟೆ ಜಾತ್ರೆ ವರ್ಷ ವರ್ಷ ಬರ್ತೀರಾ?
ಹಾಂ, ವರ್ಷ ವರ್ಷ.
ನಿಮಗೆ ಹತ್ರ ಪಕ್ಕನೇ ಅಲ್ವಾ? ಹಾಂ ಹಾಂ ಹಾಂ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರ್ ಹೇಳಿ.
Jayaramaiah
ಹಾಂ.
nine seven four zero one three five eight nine three.
ನಿಮ್ದು ಅಣ್ಣ ಇದು? ಅಣ್ಣ ಯಾವ್ದು?
ಈ ಶಿವಗಂಗೆ ತ ಸಿಗ ಗೊಲ್ರಟ್ಟಿ,
ಎಂತ ಯಾವ ಗೊಲ್ರಟ್ಟಿ?
ಕಂಬಾಳ ಗೊಲ್ರಟ್ಟಿ ಸರ್.
ಕಂಬಾಳ ಗೊಲ್ರಟ್ಟಿ ಅಂತನಾ?
ಹಾಂ,
ಯಾವ ಕಾಲದಿಂದ ಕಟ್ಟೋದು ನೀವು?
ಸುಮಾರು ನಮ್ಮ ತಾತನ ಕಾಲದಿಂದ ಕಟ್ತಾಯಿದ್ವಿ.
ಹೌದಾ?
ಹಾಂ
ಓ, ಇಲ್ಲಿ ಗುಟ್ಟೆ ಜಾತ್ರೆ ವರ್ಷ ವರ್ಷ ಬರ್ತಾ ಇರ್ತೀರಾ?
ಹಾಂ, ವರ್ಷ ವರ್ಷ ಹಾಂ, ಸಿದ್ಧಗಂಗೆ, ಶಿವಗಂಗೆ.
ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ? ಮತ್ತೆ ಬೇರೆ ಯಾವ ಜಾತ್ರೆ ಹೋಗ್ತೀರಾ? ಹಾಂ ಹಾಂ.
ಹಾಂ ಹಾಂ ಆಯ್ತು.
ಈ ಈ ಸರಿ ಆಯಿತಾ ಶಿವಗಂಗೆ? ಹೌದಾ?
ಹಾಂ ಆಯ್ತು.
ಮತ್ತೆ ಹೊನ್ನಾದೇವಿ ಲಾಸ್ಟ್.
ವನದೇವಿ ಲಾಸ್ಟು.
ಹಾಂ ಹಾಂ ಹಾಂ, ಅದೇ ಅದೇ.
ಮಾಗಡಿ ಐತೆ, ಇನ್ನು ಸಿದ್ಧಗಂಗೆ ಐತೆ, ಸುಗ್ನಹಳ್ಳಿ ಐತೆ, ದಂಡಿ ಮಾರಿ ಇದೆ.
ಹಾಂ, ಎಲ್ಲ ಕಡೆ ಹೋಗ್ತಾ ಇರ್ತೀರಾ?
ಹ್ಞೂ, ಜಾತ್ರೆಗೆ ಹೋಗ್ತಾ ಇರ್ತೀವಿ.
ಹೌದೇನು?
ಹಾಂ ಹಾಂ,
ಹಾಂ ಹಾಂ ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಐನೂರು ರೂಪಾಯಿ ಹೇಳ್ತೀವಿ.
ಅವ್ರು ಕೊಟ್ಟಷ್ಟು ಇಸ್ಕೋಬೇಕು.
ಇವು ಬೂಸದ ಖರ್ಚು ಜಾಸ್ತಿ ಈಗ. ಹುಳ್ಳಿಕಾಳು ಎಂಬತ್ತು ರೂಪಾಯಿ, ನೂರು ರೂಪಾಯಿ ಕೆ ಜಿ.
ಅದೇ ಅದೇ. ಹಾಂ,
ಈಗ ಏನೋ ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಇಷ್ಟು ಬಿಡ್ತೀವಿ.
ಅದೇ ಅದೇ ಬಿಡ್ತೀರಾ? ಎಷ್ಟು ಎರಡಲ್ಲ ಅಂದ್ರಾ?
ಈಗ ಎರಡಲ್ಲು
ವ್ಯಾಪಾರ
ವ್ಯಾಪಾರ ಸಹ ತೊಂಬತ್ತೈದು ಹೇಳ್ತಾ ಇದ್ದೀನಿ.
ತೊಂಬತ್ತೈದು ಹೇಳ್ತಿದ್ದೀರಾ?
ಎರಡಲ್ಲಿ ಲೋರಿ
ಹಾಂ ಹಾಂ ಹಾಂ. ಈಗ ಇದು ಕೊಟ್ಟರೆ ಮತ್ತೆ ನಿಮಗೆ ಬೇಕಲ್ಲ ಇನ್ನೊಂದು?
ತಾಂತೀವಿ.
ಇನ್ನು ಕರುತಾ ಕರುತಾ ಅಂತೀರಾ?
ಹಾಂ ತಾಂತೀವಿ
ಹಾಂ ಹಾಂ ಹಾಂ. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
Sir. Mobile. ಓಯ್ ಮಲಿಗಣು, ಓಯ್ ಮಲಿಗಣು ಬೈಲಿ.
ನಿಮ್ಮ ಹೆಸರು?
ಬಸವರಾಜು ಅಂತ ಕಂಬಳ ಗೊಬ್ರಟ್ಟಿ, ನನ್ಮಳ ತಾಲೂಕು ನಮ್ಮದು.
ಬಸವರಾಜು ಅಂತ?
ಬಸವರಾಜು ನಂಬರ್ ಅಂತ ಹೇಳ್ಬಾ ಇಲ್ಲಿ, ಮೊಬೈಲ್ ನಂಬರು.
ಹಾಂ ಹಾಂ ಹಾಂ. ಇವ್ರದ್ದು ಹೇಳಿ, ನಂಬರ್ ಹೇಳಿ.
Double nine zero one nine double four nine four two.
ಹಾಂ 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 ಹಾಂ. Okay, ಚೆನ್ನಾಗಿದೆ ಅಣ್ಣ, ಒಳ್ಳೆ ಲಕ್ಷಣವಾಗಿದೆ.
ಹ್ಞೂ
ಇನ್ನು ಕರುಗಳು ಇನ್ನೂ ಬೆದ್ದಿಲ್ಲ?
ಬಿದ್ದಾವೆ ಸರ್, ಕರುಗಳು ಬಿದ್ದಿದೆ, ಕರುಗಳು ಬಿದ್ದಿದೆ ಆಗಲೇ.
ಹೌದಾ? ಚೆನ್ನಾಗಿ ಬಂದಿದ್ದಾವೆ.
ಚೆನ್ನಾಗಿ ಬಂದಿದೆ ಸರ್ ಕರುಗಳು.
ಹಾಂ. ನಿಮ್ಮ ಅಣ್ಣ ಇವು ಯಾರವು? ಅವ್ ಅವರಾ? ಯಾವ್ರು ಅಣ್ಣ?
ನೆಲಮಂಗ್ಲ ನೆಲಮಂಗ್ಲ ಬಾವಿಕೆರೆ.
ನೆಲಮಂಗಲದರಾ? ಹಾಂ ಹಾಂ ಹಾಂ. ಹಾಂ, ಯೂಟ್ಯೂಬ್ ಚಾನಲ್ದು. ಹಾಂ, ಎಷ್ಟಲ್ಲೂ
ನಾಲ್ಕು ನಾಲ್ಕಲ್ಲು.
ವ್ಯಾಪಾರ?
ವ್ಯಾಪಾರ ಒಂದು ಹತ್ತು.
ಒಂದು ಹತ್ತು ಹೇಳ್ತೀರಿ.
ಹ್ಞೂ, ಅವನ್ನ
ಅಣ್ಣ, ಯಾವೂರವು?
ನಾಗಮಂಗಲ.
ನಾಗಮಂಗಲ.
ಹಾಂ ಹಾಂ
ಅಲ್ಲಿಂದ ಬಂದ್ರಾ? ಇನ್ನೂ ಒಂದು ವರ್ಷ ಬೇಕಲ್ಲ ಹಾಕ್ಲಿಕ್ಕೆ?
ಹ್ಞೂ, ಇನ್ನೂ ಎರಡು ವರ್ಷ ಬೇಕು.
ಎರಡು ವರ್ಷ ಬೇಕು. ಹಾಂ, ಏನು ಹೇಳ್ತೀರಿ ವ್ಯಾಪಾರ?
ಇವು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಯಾವ ಜಾತ್ರೆ ಹೋಗಿದ್ರಾ ಆಗಲೇ?
ಯಾವ ಜಾತ್ರೆ ಇಲ್ಲ, ಹಟ್ಟಿಂದ ಬಂದಿದ್ವಿ ಅಲ್ಲಿಂದಲೇ.
ಅಲ್ಲಿಂದಲೇ ಬಂದಿದ್ದಾ? ಹಾಂ ಹಾಂ ಹಾಂ.
ಹಾಂ,
ಇದು ರೇಟು?
ಅದು ಒಂದು ಹತ್ತು.
ಒಂದು ಹತ್ತು. ಯಾವೂರವು?
ರಾಮನಗರ.
ರಾಮನಗರದ. ಹಾಂ ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತಾ ಇದೀವಿ.
ಒಂದು ಇಪ್ಪತ್ತು. ಎಷ್ಟು ಕೇಳ್ತಾವ್ರೆ?
ಒಂದ್ರೊಳಗೆ ಏಳು ಅಂತವ್ರೆ.
ಒಂದರೊಳಗೆ ಹೇಳಂತ ನೀವು ಕೊಟ್ಟಿಲ್ಲ. ಹಾಂ, ಇದು ಒಂಟಿನಾ?
ಹಾಂ, ಒಂಟಿ.
ಇದಕ್ಕೆ ಎಷ್ಟು ಹೇಳ್ತೀರಾ?
ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಚೆನ್ನಾಗಿದೆ, ಒಳ್ಳೆ ತಳಿ. ಹಾಂ, ಕತ್ತು ನೋಡಿ ಹೆಂಗಿದೆ, ಜಿಂಕೆ ಜಿಂಕೆ ಕತ್ತಿದ್ದಂಗಿದೆ. ಎತ್ತ ತಲೆ ಎತ್ತ, ಒಳ್ಳೆ ಹೊರೆ ಆಗ್ತದೆ ಇದು. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಹೇಳೋಣ. ಇಲ್ಲಿ ಬಾ, ಇಲ್ಲಿ ಪಕ್ಕ ಬಾ.
ಮೊಬೈಲ್ ನಂಬರ್ ಗೊತ್ತಿಲ್ಲ.
ಗೊತ್ತಿಲ್ಲ? ಯಾರು ಬೇಕಿದ್ರೆ ಕರೆ ಕರೆ ಮಾಡೋದು ಗೊತ್ತಿದ್ರೆ.
ಹಾಂ.